ಕೃತಜ್ಞತುಳ್ಳೇನೆ. ತುಳುಟು ಭಾಷಣ ಚೂರು ಬಂಗ ಎಂಕ್ ಕನ್ನಡ ಪನ್ಪೇನೆ, ಬೇಜಾರು ಮಾಡ್ತಾರೆ ಬಲ್ಲಿ ಇರಲ್ಲ. ಅತ್ಯಂತ ಸಂತೋಷದಲ್ಲಿ ಸ್ವೀಕರಿಸಿದ್ದೇವೆ. ಯಕ್ಷಗಾನ ರಂಗದಲ್ಲಿ ಮಾಡಿದಂತಹ ಕಿಂಚಿತ್ ಸೇವೆಯನ್ನು ಮಹತ್ವಂತ ಸ್ವೀಕರಿಸಿ ಈ ಮನೆಯವರು ಮಾಡಿದಂತಹ ಈ ಸನ್ಮಾನ ಅತ್ಯಂತ ಸಂತೋಷದಲ್ಲಿ. ಯಾಕಂದರೆ ಎಷ್ಟೋ ಮಂದಿ ಪೂರ್ವಸೂರಿಗಳು, ನಮ್ಮ ಹಿರಿಯ ಕಲಾವಿದರು ಮಾಡಿದಂತಹ ಸಾಧನೆಯನ್ನು ನಾವು ಮಾಡಲಿಲ್ಲ. ನಮ್ಮ ಭಾಗಕ್ಕೆ ಬಂದದ್ದು, ನಮ್ಮ ಜ್ಞಾನಕ್ಕೆ ಹೊಳೆದದ್ದು, ಗುರು ನಿರೂಪದಿಂದ ಒದಗಿ ಬಂದಂತಹ ಜ್ಞಾನದಿಂದ ಮಾಡಿದಂತಹ ಪಾತ್ರಗಳನ್ನು ನೀವೆಲ್ಲ ಮೆಚ್ಚಿ ನಮ್ಮನ್ನು ಈ ರಂಗವೇದಿಕೆಗೆ ಏರಿಸಿ. ಯಾಕಂದರೆ ಒಬ್ಬರು ನನ್ನ ಭಾವನೆ ಉಂಟು, ನನಗಿಂತ ಹಿರಿಯವರು, ನನ್ನ ಭಾವನೆ, ನನ್ನ ಅಕ್ರಗಂಡ ರಾಧಾಕೃಷ್ಣ ಅವರು, ಮತ್ತೊಬ್ಬ ನನ್ನ ಅತಿ ಆತ್ಮೀಯನಾದಂಥ ದಿನೇಶ, ನನ್ನ ಹಿಂಭಾಗದಲ್ಲಿರುವಂಥ ಸತೀಶಣ್ಣನನ್ನು, ಅವರ ತೀರ್ಥರೂಪರನ್ನು ನೋಡಿದಾಗ ಆನಂದ ಆಗ್ತದೆ. ಅವರ ಮೇಳದಲ್ಲಿ ನಾನೊಂದು ಕಾಲದಲ್ಲಿ ವೇಷ ಮಾಡಿದ್ದೇನೆ, ಮಲ್ಲ ಮೇಳ ನಡೆಸಿರುವಂತಹ ಕಾಲದಲ್ಲಿ. ಈ ಎಲ್ಲ ಹಿರಿಯರನ್ನು ಸೇರಿಸಿಕೊಂಡು ವೇದಿಕೆ.